ಒಂದೊಮ್ಮೆ ಕಾಲದಲ್ಲಿ ಹಳ್ಳಿಯೊಂದರಲ್ಲಿ ಚಿಕ್ಕು ಮತ್ತು ಚಿಟ್ಟಿ ಎಂಬ ಅಣ್ಣ ತಂಗಿ ವಾಸಿಸುತ್ತಿದ್ದರು. ಅವರ ಅಕ್ಕಪಕ್ಕದಲ್ಲೇ ಟಿನ್ ಟಿನ್ ತಾತನ ಮನೆ ಇತ್ತು. ತಾತನು ಸಾಮಾನ್ಯ ವ್ಯಕ್ತಿಯಲ್ಲ, ಅವರ ಜೇಬಿನಲ್ಲಿ ಯಾವಾಗಲೂ ಬಿಳಿ ಬೊಂಬೆ ಇರುತ್ತಿತ್ತು. ಅದನ್ನು ಎಳೆದೊಡನೆ ಅದು ಯಾವ ವ್ಯಕ್ತಿಯ ರೂಪದಲ್ಲಾದರೂ ತಾತನನ್ನು ಬದಲಿಸುತ್ತಿತ್ತು. ಒಂದು ದಿನ ಚಿಕ್ಕು ಕೇಳಿದ,
ತಾತ, ನೀವು ಎಷ್ಟು ಬುದ್ಧಿವಂತ ಅಂದ್ರೆ ನಾನೊಬ್ಬ ಶಿಕ್ಷಕರಂತೆ ಕಾಣಬೇಕು ಅಂದ್ರೆ ಬಿಳಿ ಬೊಂಬೆ ಹಚ್ಚೋಣ ಅಂತೀರಾ?
ಆವಾಗ ಟಿನ್ ಟಿನ್ ತಾತ ನಗುತ್ತಾ ಹೀಗೆ ಹೇಳಿದರು.
ನಾನು ಒಂದೆರಡು ಬಾರಿ ಹಲ್ಲಿನ ವೈದ್ಯ, ಒಂದು ಬಾರಿ ಚಿತ್ರೀಕರಣದ ಬೂಟಾಟೆ ಮತ್ತು ಒಂದು ಬಾರಿ ಗಜಪಾಯಿಯೂ ಆಗಿದ್ದೇನೆ. ಯಾರಾದರೂ ಸಿಂಹ ನೋಡಬೇಕು ಅಂದ್ರೆ ನನ್ನ ಬಿಳಿ ಬೊಂಬೆ ಹಚ್ಚಿದ್ರೆ ಸಿಂಹನಾಗ್ತಾರೆ. ಇನ್ನೊಬ್ಬ ಮನುಷ್ಯ ಹಕ್ಕಿಯಂತೆ ಹಾರಬೇಕು ಅಂದ್ರೆ ನಾನು ಬೊಂಬೆ ಹಚ್ಚಿ ಹಕ್ಕಿಯಾಗಿ ಬಡಿದಾಡಿಸುತ್ತೇನೆ.
ಇದನ್ನೆಲ್ಲ ತಿಳಿದು ಒಂದು ದಿನ ಚಿಕ್ಕು, ಚಿಟ್ಟಿ ತಾತನ ಬೊಂಬೆಯನ್ನು ಕದ್ದುಕೊಂಡು ಆಟವಾಡೋಕೆ ಹೋಗಿದರು. ಚಿಕ್ಕು ಬೊಂಬೆಯನ್ನು ಹಚ್ಚಿಕೊಂಡ ಕೂಡಲೇ ಆತನ ಶಬ್ದ ಮೆಂ ಮೆಂ ಅ ಅಂತ ಬರುವ ಕುರಿಯಾಗಿ ಬದಲಾದನು.
Oh my God.
ಇದನ್ನು ನೋಡಿ ಭಯಗೊಂಡ ಚಿಟ್ಟಿ ಓಡಿ ತಕ್ಷಣ ತಾತನನ್ನು ಕರೆದುಕೊಂಡು ಬರುತ್ತಾಳೆ. ನಂತರ ತಾತ ಬೊಂಬೆಯ ರಿವರ್ಸ್ ಬಟನ್ ಒತ್ತಿ ಚಿಕ್ಕುನನ್ನು ಮತ್ತೆ ಮಾನವನಾಗಿ ಬದಲಾಯಿಸುತ್ತಾರೆ. ಆದರೆ ತಾತ ನಿಟ್ಟುಸಿರು ಬಿಡುತ್ತಾ ಹೀಗೆ ಹೇಳುತ್ತಾರೆ ಏನೆಂದರೆ,
ನನ್ನ ಬೊಂಬೆಯನ್ನು ಯಾರಿಗೂ ಕೊಡಬಾರದು, ಏಕೆಂದರೆ ನಿನ್ನೆ ನಾನು ಅಪ್ಪಟ ಹಸುವಾಗಿದ್ದೆ.
ಆ ಕೊನೆಯಲ್ಲಿ ಚಿಕ್ಕು, ಚಿಟ್ಟಿ ತಾತನ ಬೊಂಬೆಯನ್ನು ಇನ್ನೂ ಶ್ರದ್ಧೆಯಿಂದ ಉಪಯೋಗಿಸೋಣ ಎಂದು ನಿರ್ಧರಿಸಿದರು. ಆದರೆ ಟಿನ್ ಟಿನ್ ತಾತ ಮಾತ್ರ ಈಗ ಮೊಸರು ಮಾರುವ ತಾತನ ರೂಪದಲ್ಲಿ ಹಾಡುತ್ತಿದ್ದ ಏನೆಂದರೆ,
ಮೊಸರು ತಿಂದರೆ ಬುದ್ಧಿ ಬರುತ್ತೆ. ಹಸುವು ಹಾಡಿದರೆ ಹಳ್ಳಿ ಮುದ್ದು.
ಚಿಕ್ಕು ಮತ್ತು ಚಿಟ್ಟಿ ಟಿನ್ ಟಿನ್ ತಾತನು ಮೊಸರು ಮಾರುವುದನ್ನು ನೋಡಿ ಅನುಕರಣೆ ಮಾಡುತ್ತಾ ಒಟ್ಟಿಗೆ ನಗುತ್ತಾರೆ. ಆದ್ದರಿಂದ ಮಕ್ಕಳಿಗೆ ಮೆಚ್ಚಿಸುವ ಕೆಲವೊಂದು ವಸ್ತುಗಳು ಕೆಲವೊಮ್ಮೆ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತವೆ.
Thank you.
Like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.